ಇದು ಬ್ರಷ್ ಕಟ್ಟರ್ ಸಮಸ್ಯೆಯಿಂದನೇ ಈಗ ಇದು ಬಂದಿರೋ ಸರ್. ಅದಕ್ಕೆ ಆಲ್ಟರ್ನೇಟ್ ಆಗಿ ಜಾಸ್ತಿ ಏರಿಯಾ ಕವರ್ ಮಾಡ್ಲಿಕ್ಕೆ ಇದನ್ನ ಯೂಸ್ ಮಾಡ್ತಾರೆ.
ಹಾಂ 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 ಸರ್, Super sir, super.
ಈಗ ನಾವು ನಮ್ಮ ಮಿನಿ ಟ್ರ್ಯಾಕ್ಟ್ರಿಗೆ 2.5 ಅಡಿ ಒಳಗೆ ಮಾಡಿದ್ದೀವಿ ಸರ್ ಇದನ್ನ.
ಹ್ಞೂ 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 ಹ್ಞೂ
ನಿಮ್ಮ ದೊಡ್ಡ ಟ್ರ್ಯಾಕ್ಟ್ರಿಗೆ 4 ಅಡಿ ಮಟ್ಟ, 5 ಅಡಿ ಮಟ್ಟ ಬೇಕಾದ್ರೆ ಮಾಡ್ಕೊಡ್ತೀವಿ. ಇದು 3 ಅಡಿ ಇದೆ ಸರ್.
ಯಾವ ಸೈಜ್?
ಈಗ ನೀವು ಬೇಕಂದ್ರೆ ಜಾಸ್ತಿ ಆಗ್ಬೇಕಾದ್ರೂ ಈ ಥರ ಸಪ್ರೇಟಾಗಿ ಮಾಡ್ಕೊಂಡು ಮಾಡ್ಬೋದು ಸರ್.
3 ಅಡಿ ಎಕ್ಸ್ಟೆಂಡ್ ಮಾಡ್ಬೋದು.
ಎಕ್ಸ್ಟೆಂಡ್ ಮಾಡ್ಕೋಬೋದು ಸರ್. ಆಪ್ಷನ್ ಕೊಟ್ಟಿದ್ದೀವಿ ಆ ಕಡೆ ಈ ಕಡೆ.
ಹಾಂ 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 ಹಾಂ
ಇದನ್ನು ನೀವು ಎಲ್ಲ ಕಡೆ ಹೋಲ್ ಕೊಟ್ಟಿದ್ದೀವಿ ಸರ್, 1.5 ಇಂಚಿಗೆ.
ಹಾಂ ಅಡ್ಜಸ್ಟ್ಮೆಂಟ್ ಮಾಡಿ ನಮ್ಮ ಸೈಜಿಗೆ ಬೇಕಾದಂಗೆ ಅಡ್ಜಸ್ಟ್ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು ಸರ್. ಅದು ತಾಳನ್ನು ನೀವು ಇದು ಕಬ್ನವ್ರಿಗೆ, ತೋಟದವ್ರಿಗೆ, ಎಲ್ಲ ರೇಷ್ಮೆದವ್ರಿಗೆ, ಆಲ್ಮೋಸ್ಟ್ ಎಲ್ಲ ಬೆಳೆಗಾರರಿಗೆ ಯೂಸ್ ಆಗುತ್ತೆ ಸರ್ ಇದು.
ಸೂಪರ್ ಸರ್. ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ನಾವು ಏನು ಮಾಡಿದ್ದೀವಿ ಸರ್, 2 in 1 ಆಗಲಿ ಅಂತ ಕುಂಟೆನೂ ಇದರಲ್ಲೇ ಮಾಡಿದ್ದೀವಿ ಸರ್.
ಹಾಂ ಓಹೋ, ಅದನ್ನು ಬಿಚ್ಚಿ ಕುಂಟೆನ ಹಾಕೋದು.
ಹಾಂ, ಇದು ಹಿಂದೆಯಿಂದ 2 ತಾಳು ಬಿಚ್ಕೊಳ್ಳೋಣ ಸರ್, ಇದು ಹಾಕ್ಕೊಂಡು ನೀವು ಕುಂಟೆನೂ ಯೂಸ್ ಮಾಡ್ಕೋಬೋದು ಸರ್.
ಓಹೋ ಹೋ. ಸರ್ ನಮಸ್ತೆ ಸರ್.
ಮತ್ತು ನೀವು ನಮಸ್ತೆ ಸರ್.
ಹಾಂ ಸರ್, ಕಳೆದ ವಿಡಿಯೋದಲ್ಲಿ ಪವರ್ ಟಿಲ್ಲರ್ ಬಗ್ಗೆ, ಪವರ್ ವೀಡ್ರ್ ಅದು ಅವುಗಳ implements ಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ. ಇವತ್ತು ವಿಶೇಷವಾಗಿ mini tractor ಐಟಮ್ಗಳನ್ನು ಕೂಡ ತಯಾರು ಮಾಡಿದ್ದೀರಿ. ಏನೇನಿದ್ದಾವೆ ಇವು, ಯಾವ ರೀತಿ ಕೆಲಸ ಮಾಡ್ತವೆ, ಕ್ವಾಲಿಟಿ ಆಗಲಿ, ರೇಟೆಲ್ಲ ಆಗಲಿ, ರೈತರಿಗೆ ಯಾವ ರೀತಿ ಅನುಕೂಲ ಆಗಿದೆ, ಒಂದೊಂದಾಗಿ ಮಾಹಿತಿ ಹೇಳ್ರಿ ಸರ್.
ಹಾಂ ಸರ್. ಸರ್, ನಾವು ಮೇನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸರ್. ನಮ್ದು 15 ವರ್ಷದಿಂದ ನಾವು ವೆಲ್ಡಿಂಗ್ ವರ್ಕ್ಶಾಪಲ್ಲೇ ಬಂದಿದ್ದೀವಿ.
ಹಾಂ ಸರ್. ಹಾಂ
ನಮಗೆ 3 HPದಿಂದ 30 HP ಮಟ್ಟ ಪವರ್ ವೀಡ್ರ್ ಆಗಲಿ, ಪವರ್ ಟಿಲ್ಲರ್ ಆಗಲಿ, mini tractor ಆಗಲಿ, ಯಾವುದೇ ಇದು ಈ ರೇಂಜಲ್ಲಿ 3 to 30 HP ರೇಂಜಲ್ಲಿ ಯಾವುದೇ ಇಂಪ್ಲಿಮೆಂಟ್ ಆಗಲಿ ಸರ್, ಎಲ್ಲ ನಾವು ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತೀವಿ.
ಹಾಂ ಸರ್. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ವಿಡಿಯೋದಲ್ಲಿ ವಿಶೇಷವಾಗಿ ನಿಮಗೆ ಮಿನಿ ಟ್ರ್ಯಾಕ್ಟರ್ದ ಅಟ್ಯಾಚ್ಮೆಂಟ್ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಸರ್.
ಹ್ಞೂ ಸರ್, ವಿಶೇಷವಾಗಿ ಕೆಲವೊಬ್ಬರಿಗೆ ಇದೇ ಥರ ಮೆಟೀರಿಯಲ್ ಬೇಕು ನಮಗೆ, ಇಂಥ ಸಾಲಲ್ಲೇ ನಡಿಬೇಕಂತ ಕೇಳ್ತಿರ್ತಾರೆ, ಅಂಥವ್ರಿಗೂ ಮಾಡಿಕೊಡ್ತೀರ ಸರ್?
ಮಾಡ್ಕೊಡ್ತೀವಿ ಸರ್. ಆರ್ಟೇಷನ್ ಅವ್ರಿಗೆ ಯಾವ ಥರ ಬೇಕು ಆ ಥರ ನಾವು ರೆಡಿ ಮಾಡಿ ಕೊಡ್ತೀವಿ ಸರ್.
ಹಾಂ ಹ್ಞೂ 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 ಹಾಂ ಸರ್, ಈ ಮಿನಿ ಟ್ರ್ಯಾಕ್ಟ್ರದ್ದು ಯಾವ್ಯಾವ ಇದ್ದಾವೆ ಹೇಳ್ರಿ ಸರ್.
mini tractor ಸರ್, ಈಗ ನೀವು ನಮ್ಮದು ಅಪೋಲೋ 15 HP ಇದೆ, ನೆಕ್ಸ್ಟ್ ಕುಬೋಟಾ ಇದೆ, ಆಮೇಲೆ ಸ್ವರಾಜ್ದು ಇದೆ ಟಾರ್ಗೆಟ್ ಅಂತ, ಆಮೇಲೆ ಸೋನಾಲಿಕಾ ಇದೆ, ಜಾನ್ ಡೀರ್ದಿದೆ.
ಹಾಂ ಸರ್. ಹಾಂ ಹಾಂ ಹಾಂ
ಇವೆಲ್ಲ ಟ್ರ್ಯಾಕ್ಟರ್ಗಳಿಗೆ ಮೇನಾಗಿ ನಿಮಗೆ ಬಲರಾಮ್ ಆಗಲಿ, ಕೂರ್ಗೆ ಆಗಲಿ, ಚೈನ್ ಸ್ಲ್ಯಾಶರ್ ಆಗಲಿ, ಇವೆಲ್ಲ ನಾವು ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಸರ್.
ಹಾಂ ಹಾಂ ಸರ್. ಹಾಂ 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 ಹಾಂ
ರೋಟೋವೇಟ್ರ್ ಏನಿದೆ ನಾವು ತರಿಸಿ ಕೊಡ್ತೀವಿ ಸರ್. ಈಗ ಸದ್ಯ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ.
ರೋಟೋವೇಟ್ರ್ ಒಂದು ಬೇರೆ ಕಡೆಯಿಂದ ತರಿಸ್ತಾರೆ.
ಹಾಂ, ಬೇರೆ ಕಡೆಯಿಂದ ಈಗ ಸದ್ಯಕ್ಕೆ ತರಿಸ್ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಫ್ಯೂಚರಲ್ಲಿ ಮಾಡಬೇಕನ್ನೋ ಪ್ಲ್ಯಾನ್ ಇದೆ.
ಹಾಂ ಸರ್.
ಈಗ ಸದ್ಯಕ್ಕೆ ಹೊರಗಡೆ ತರಿಸ್ಕೊಡ್ತೀವಿ ಸರ್.
ಅಂದರೆ ರೋಟೋವೇಟ್ರ್ ಒಂದು ಬಿಟ್ಟರೆ ಇಲ್ಲಿರೋವೆಲ್ಲ ನೀವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು.
ಹೌದು ಸರ್, ಎಲ್ಲ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಸರ್.
ಹಾಂ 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 ಸರ್, ಇದು ಏನು ಸರ್ ವಿಶೇಷವಾಗಿ ಇದ್ರ ಬಗ್ಗೆ ಜಾಸ್ತಿ ಜನಕ್ಕೆ ಅವಸರ ಇದೆ ಸರ್?
ಇದು ಹಾಂ, ಇದು ಚೈನ್ ಸ್ಲ್ಯಾಶರ್ ಅಂತೀವಿ ಸರ್ ಇದಕ್ಕೆ.
ಹಾಂ ಸರ್.
ಇದು ಇಲ್ಲಿ ಕೆಳಗಡೆ ನೋಡ್ಬೋದು ಸರ್ ನೀವು.
ಓಹೋ ಹೋ, ಈ ಥರ ಚೈನ್ ಇರುತ್ತೇನು ಸರ್?
ಹಾಂ, ಇದು ಕೆಳಗಡೆ ಚೈನ್ ಇರುತ್ತೆ ಸರ್. ಇದು ರೌಂಡಾಗಿ ತಿರುಗಿದಾಗ ಇದು ಉದ್ದ ಆಗುತ್ತೆ ಸರ್.
ಓಹೋ ಹೋ. ಹಾಂ
ಈ ಥರ ಸರ್ ನಿಮ್ಮ ಕಳೆನೆಲ್ಲ ಕ್ಲೀನಾಗಿ ಕಟ್ ಮಾಡುತ್ತೆ ಸರ್ ಇದು.
ಹಾಂ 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 ಓಹೋ, ಇದು ಮೇನಾಗಿ ಕಳೆ ಕತ್ತರಿಸೋದು.
ಹೌದು ಸರ್, ಇದು ಝೀರೋ
ಎಷ್ಟೇ ದೊಡ್ಡ ಕಳೆ ಇದ್ರೂ ಹೋಗುತ್ತೆ ಸರ್.
ಆರಾಮಾಗಿ ಕ್ಲೀನ್ ಮಾಡುತ್ತೆ ಸರ್.
ಓಹೋ ಹೋ ಹೋ
ಇದು ಝೀರೋ ಕಲ್ಟಿವೇಶನ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಸರ್.
ಓಹೋ ಹೋ. ಹಾಂ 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 ಅಂದರೆ ಎಷ್ಟು ಇಂಚಿನವರೆಗೂ ಕಳೆ ಕತ್ತರಿಸ್ತದೆ ಸರ್ ಇದು?
ಇದು ನೀವು ಭೂಮಿನ ಉಳಿಸಲ್ಲ ಸರ್, ಭೂಮಿ ಲೆವೆಲಿಗೆ ಕಟ್ ಮಾಡಿಬಿಡುತ್ತೆ.
ಭೂಮಿಯಿಂದ ಎಷ್ಟು ಉಳಿತದೆ ಸರ್? ಭೂಮಿ ಲೆವೆಲ್ಗೆ ಕಟ್ ಮಾಡ್ತದೆ.
ಹೌದು ಹೌದು ಹೌದು
ಹಾಂ ಹಾಂ ಯಾಕಂದರೆ ಸುಮಾರು ಜನಕ್ಕೆ ಬ್ರಷ್ ಕಟ್ರ್ ಹೊಡೆಯೋದು, ಲೇಬರ್ ಸಮಸ್ಯೆ ಈ ಥರ ಎಲ್ಲ ಇರ್ತದೆ ಸರ್.
ಹೌದು ಸರ್.
Tractor ಅವರು ಇದನ್ನು ಈಸಿಯಾಗಿ ಬಳಸ್ಕೋಬೋದು.
ಇದು ಬ್ರಷ್ ಕಟ್ಟರ್ ಸಮಸ್ಯೆಯಿಂದನೇ ಈಗ ಇದು ಬಂದಿರೋ ಸರ್. ಅದಕ್ಕೆ ಆಲ್ಟರ್ನೇಟ್ ಆಗಿ ಜಾಸ್ತಿ ಏರಿಯಾ ಕವರ್ ಮಾಡ್ಲಿಕ್ಕೆ ಇದನ್ನ ಯೂಸ್ ಮಾಡ್ತಾರೆ.
ಹಾಂ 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 ಸರ್. Super sir, super.
ಈಗ ನಾವು ನಮ್ಮ ಮಿನಿ ಟ್ರ್ಯಾಕ್ಟ್ರಿಗೆ 2.5 ಅಡಿ ಒಳಗೆ ಮಾಡಿದ್ದೀವಿ ಸರ್ ಇದನ್ನ.
ಹ್ಞೂ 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 ಹ್ಞೂ
ನಿಮ್ಮ ದೊಡ್ಡ ಟ್ರ್ಯಾಕ್ಟ್ರಿಗೆ 4 ಅಡಿ ಮಟ್ಟ, 5 ಅಡಿ ಮಟ್ಟನೂ ಬೇಕಾದ್ರೆ ಮಾಡ್ಕೊಡ್ತೀವಿ.
ಯಾವ ಸೈಜ್ ಬೇಕಂದ್ರೆ ಮಾಡಿಕೊಡ್ತಾರೆ ಸರ್.
ಹಾಂ, ನಿಮ್ಗೆ ಯಾವ ಸೈಜ್ ಹೇಳ್ತೀರಿ ಸರ್ ಆ ಸೈಜಿಗೆ ಮಾಡ್ಕೊಡ್ತೀವಿ. ಅದೇ ಥರದಲ್ಲಿ ಗೇರ್ ಬಾಕ್ಸು ಚೇಂಜಸ್ ಆಗುತ್ತೆ ದೊಡ್ಡ ಗಾಡಿಗೆ.
ಸೂಪರ್ ಸರ್. ಹಾಂ ಹಾಂ ಈ ಸೈಜಿನ ಪ್ರೈಸ್ ಏನಿದೆ ಸರ್?
ಈ ಸೈಜಿಂದ ಈಗ 2.5 ಅಡಿ ಸರ್ ಇದು.
ಹಾಂ
ಇದು 48,000 ರೂಪಾಯಿ ಇದೆ ಸರ್ ರೇಟು.
ಹಾಂ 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 ಇದ್ರಕ ದೊಡ್ಡದು ಬೇಕಂದ್ರೆ ಸರ್?
ದೊಡ್ಡದು ಬೇಕಂದರೆ ಮತ್ತೆ ರೇಟ್ ಜಾಸ್ತಿ ಆಗುತ್ತೆ ಸರ್. ಗೇರ್ ಬಾಕ್ಸ್ ಎಲ್ಲ ದೊಡ್ಡ ಬರುತ್ತೆ.
ಹಾಂ, ಗೇರ್ ಬಾಕ್ಸ್ ಎಲ್ಲ ಚೇಂಜ್ ಮಾಡಬೇಕು.
ಅವ್ರು ಏನು ಸೈಜ್ ಹೇಳ್ತೀರೋ ಆ ಸೈಜಿಗೆ ಪ್ರೈಸ್ ನಾವು ಹೇಳ್ತೀವಿ ಸರ್.
ಹಾಂ, Okay sir.
ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಇದಾದ ನಂತರ ನಿಮಗೆ ಕೂರಿಗೆ ಬರುತ್ತೆ ಸರ್. ಇದು ಬಂದು
ಕೂರಿಗೆ ಇದ್ರದ್ದೇನು ವಿಶೇಷ ಸರ್ ಕೂರಿಗೆ ಅದು?
ಇದರಲ್ಲಿ ಸರ್ ನಿಮಗೆ ಸ್ಟೀಲ್ ಬಾಕ್ಸ್ ಬರುತ್ತೆ.
ಹ್ಞೂ
ಇಲ್ಲಿ ತಡಗಡೆ ಇದು ಪೂರಾ ಪ್ಲಾಸ್ಟಿಕ್ ಇರುತ್ತೆ.
ಹಾಂ ಸರ್.
ಅಂದರೆ ಗೊಬ್ಬರಕ್ಕೆ ಏನು ಜಂಗ್ ಬರಲ್ಲ.
ಹಾಂ ಹಾಂ ಅಂದರೆ ಗೊಬ್ಬರ ಬೀಜ ಎರಡು ಬಿಡ್ಬೋದು.
ಹಾಂ, ಎರಡೂ ಬರುತ್ತೆ ಸರ್. ಈ ಕಡೆ ಗೊಬ್ಬರ, ಒಂದು ಕಡೆ ಬೀಜ, 2 in 1 sir ಇದು.
ಹಾಂ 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 ಒಂದು ಕಡೆ ಬೀಜ. ಹಾಂ ಹಾಂ ಹಾಂ
ಇಲ್ಲಿ ನೀವು ನೋಡ್ಬೋದು ಸರ್, ಎರಡು ಸಪ್ರೇಟಾಗಿ ಪಾರ್ಟಿಷನ್ ಇದೆ.
ಬಾಕ್ಸ್. ಹಾಂ ಸರ್. ಇದು ಏನು ಸೈಜಲ್ಲಿದೆ ಸರ್?
ಇದು 3 ಅಡಿ ಇದೆ ಸರ್. ಈಗ ನೀವು ಬೇಕಂದ್ರೆ ಜಾಸ್ತಿ ಆಗ್ಬೇಕಾದ್ರೂ ಈ ಥರ ಸಪ್ರೇಟಾಗಿ ಮಾಡ್ಕೊಂಡು ಮಾಡ್ಬೋದು ಸರ್.
3 ಅಡಿ ಎಕ್ಸ್ಟೆಂಡ್ ಮಾಡ್ಬೋದು.
ಎಕ್ಸ್ಟೆಂಡ್ ಮಾಡ್ಕೋಬೋದು ಸರ್. ಆಪ್ಷನ್ ಕೊಟ್ಟಿದ್ದೀವಿ ಆ ಕಡೆ ಈ ಕಡೆ.
ಹಾಂ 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 ಹಾಂ
ಇದನ್ನು ನೀವು ಎಲ್ಲ ಕಡೆ ಹೋಲ್ ಕೊಟ್ಟಿದ್ದೀವಿ ಸರ್, 1.5 ಇಂಚಿಗೆ.
ಹಾಂ ಅಡ್ಜಸ್ಟ್ಮೆಂಟ್ ಮಾಡಿ ನಮ್ಮ ಸೈಜಿಗೆ ಬೇಕಾದಂಗೆ ಅಡ್ಜಸ್ಟ್ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು ಸರ್. ಅದು ತಾಳನ್ನು ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು sir.
Super sir, super super sir. ಇದ್ರ ಪ್ರೈಸ್ ಸರ್?
ಇದರಲ್ಲಿ ವಿತ್ ಇದು 48,000 ರೂಪಾಯಿ ಇದೆ ಸರ್. ಇದು 48.
48. ಹ್ಞೂ ಹ್ಞೂ
ಇದರಲ್ಲಿ ಹಿಂದೆ ಬಳಗುಂಟೆ ಬರುತ್ತೆ, ಅಂದರೆ ಬಿತ್ತಿದ ಮೇಲೆ ಒಂದು ಬ್ಲೇಡ್ ಬರುತ್ತೆ ಕೂಡ.
ಹೌದು ಸರ್, ಹಿಂದೆ ಲೇವಲ್ ಮಾಡೋಕ್ಕೆ.
ಹಾಂ, ಮಣ್ಣು ಮುಚ್ಚಾಕೆ ಅದು ಬರುತ್ತೆ ಸರ್.
ಹಾಂ ಸರ್, ಮಣ್ಣು ಮುಚ್ಚೋಕ್ಕೆ ಸೇರೆ ಬರುತ್ತೆ.
ಅದೆಲ್ಲ ಸೇರೇ ಬರುತ್ತೆ. ಹಾಂ ಸರ್.
Okay sir.
ಇದಾದ ನಂತರ ಸರ್ ಇದು ಕಲ್ಟಿವೇಟ್ರ್ ಬಲರಾಮ್ ಸರ್. ಇದು ಬಲರಾಮ್ 3 ತಾಳಿನ ಬಲರಾಮ್ ಸರ್ ಇದು.
ಬಲರಾಮ್. ಹಾಂ ಸರ್.
ಇದು ಕಬ್ನವ್ರಿಗೆ, ತೋಟದವ್ರಿಗೆ, ಎಲ್ಲ ರೇಷ್ಮೆದವ್ರಿಗೆ, ಆಲ್ಮೋಸ್ಟ್ ಎಲ್ಲ ಬೆಳೆಗಾರರಿಗೆ ಯೂಸ್ ಆಗುತ್ತೆ ಸರ್ ಇದು.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ನಾವೇನು ಮಾಡಿದ್ದೀವಿ ಸರ್, 2 in 1 ಆಗಲಿ ಅಂತ ಕುಂಟೆನೂ ಇದರಲ್ಲೇ ಮಾಡಿದ್ದೀವಿ ಸರ್.
ಹಾಂ ಓಹೋ, ಅದನ್ನು ಬಿಚ್ಚಿ ಕುಂಟೆನ ಹಾಕೋದು.
ಹಾಂ, ಇದು ಹಿಂದಿಂದ 2 ತಾಳು ಬಿಚ್ಕೊಳ್ಳೋಣ ಸರ್, ಇದು ಹಾಕ್ಕೊಂಡು ನೀವು ಕುಂಟೆನೂ ಯೂಸ್ ಮಾಡ್ಕೋಬೋದು ಸರ್.
ಓಹೋ ಹೋ, ಸೂಪರ್ ಸರ್.
ಮತ್ತು ನೀವು ಬೇರೆ ಬೇರೆ ಏನಾದರೂ ಅಟ್ಯಾಚ್ ಮಾಡ್ಕೊಂಡ್ರೆ ಬೇಕಾದ್ರೆ ಮಾಡ್ಕೋಬೋದು ಸರ್.
ಹಾಂ ಹಾಂ ಇದು ಈ ಸದ್ಯ ಸೈಜ್ ಏನಾದ ಸರ್ ಈಗ?
ಇದು 2 in 1 ಸೇರಿ 25,000 ರೂಪಾಯಿ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ 25,000. ಇದ್ರ ಸೈಜ್ ಏನಾದ ಸರ್?
ಹೌದು ಸರ್. ಸೈಜ್ ಇದು 2.5 ಇದೆ ಸರ್, ಹಿಂದ್ಗಡೆ 3 ಅಡಿ ಬರುತ್ತೆ.
ಹ್ಞೂ ಹ್ಞೂ
ಇದರ ಸೈಜ್ ಇನ್ನೂ ಸ್ವಲ್ಪ ಚೇಂಜಸ್ ಬೇಕಾದ್ರೆ ನಾವು ಮಾಡಿಕೊಡ್ತೀವಿ.
ಚೇಂಜಸ್ ಮಾಡಿಕೊಡು, ದೊಡ್ಡ ಗಾಡಿಗೆ ಬೇಕಂದ್ರೆ ಮಾಡಿಕೊಡ್ತಾರೆ.
ಹಾಂ, ಮಾಡಿಕೊಡ್ತೀವಿ ಸರ್.
ಹ್ಞೂ 30 HP ಒಳಗಡೆ.
ಅದೇ 30 HP ಒಳಗಡೆ ಮಾಡಿ ಸರ್.
ಹಾಂ
ಇದೆಲ್ಲ ಸಿ ಚಾನಲಿಂದ ಬಾಕ್ಸ್ ಮಾಡಿರೋ ಸರ್. ಇದು ಫುಲ್ ರನ್ನಿಂಗ್ ವೆಲ್ಡಿಂಗ್ ಮಾಡಿ, ಹೆವಿ ಪ್ಲೇಟ್ ಹಾಕಿ, ಎಲ್ಲ ದಪ್ಪ ಪ್ಲೇಟ್ ಹಾಕಿ ಮಾಡಿದ್ದೀವಿ ಸರ್.
ಹಾಂ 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 ಎಲ್ಲ ಕ್ವಾಲಿಟಿ ಮೇಂಟೈನ್ ಮಾಡಿ ಸರ್.
ಆಮೇಲೆ ಹಾಂ, ಇಷ್ಟು ಬೇಕೇ ಬೇಕು ಸರ್, ಇಲ್ಲಾಂದರೆ ನಮ್ಮ ಎಲ್ಲ ಇದಕ್ಕೆ ನಡೆಯಲ್ಲ ಸರ್ ಲೈಟ್ ವೇಟ್ ಮಾಡಿದರೆ.
ಹ್ಞೂ ಹ್ಞೂ ಹೌದು ಸರ್.
ಇದಾದ ನಂತರ ಇದೇ ಸೇಮು ಕಲ್ಟಿವೇಟ್ರು.
ಹಾಂ ಸರ್.
ಒಂದೊಂದು ಏರಿಯಾದಲ್ಲಿ ಒಂಥರ ಇಂಪ್ಲಿಮೆಂಟ್ ಕೇಳ್ತಾರೆ ಸರ್ ಜನ.
ಹೌದು.
ಈ ಬಲರಾಮ್ ಒಬ್ಬರು ಬೇಡ, ನನಗೆ ಕಲ್ಟಿವೇಟ್ರ್ ಬೇಕಂತಾರೆ.
ಹ್ಞೂ
ಹಾಗಾಗಿ ಇದು ಕಲ್ಟಿವೇಟ್ರ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು ಫುಲ್ ಹೆವಿ ಸರ್ ಮಟೀರಿಯಲ್ಲು, ಚಾನಲಲ್ಲಿ ಬಾಕ್ಸ್ ಮಾಡಿದ್ದೀವಿ.
ಹಾಂ ಹ್ಞೂ ಹ್ಞೂ ಹಾಂ ಕೆಳಗಡೆ ಬ್ಲೇಡ್ ಬರ್ತಾವೆ ಸರ್ ಅದಕ್ಕೆ ಕೂಡ?
ಈ ಥರನೂ ಸಿಗುತ್ತೆ. ಇದಕ್ಕೆ ಕೆಳಗಡೆ ಕೂಡ ಬರುತ್ತೆ ಸರ್ ಸಪ್ರೇಟಾಗಿ, ಎರಡು ಕಡೆ ಈ ಥರ ವಿ ಶೇಪಲ್ಲಿ ಕೂಡ ಬರುತ್ತೆ.
ಹಾಂ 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 ಇದ್ರ ಪ್ರೈಸ್ ಏನಾಯ್ತು ಸರ್?
ಇದು ಸೇಮ್ ಸರ್, 25,000 ರೂಪಾಯಿ ಇದೆ ಸರ್ ಇದು.
25,000.
ಇದು ನೀವು ಕುಬೋಟಾಗೆ mini tractor ಗೆಲ್ಲ ಹಾಕೋಬೋದು ಸರ್.
ಯಾವ ಗಾಡಿಗಾದ್ರೆ ಆ ಮಿನಿ ಗಾಡಿಗಳಿಗೆ ಬರ್ತದೆ ಸರ್.
ಹಾಂ, ಮಿನಿ ಗಾಡಿಗೆಲ್ಲ ಹಾಕೋಬೋದು ಸರ್, ಸೂಟೇಬಲ್ ಇದೆ.
ಹಾಂ ಹಾಂ ಹಾಂ.
ಇದಾದ ನಂತರ ರೋಟೋವೇಟ್ರ್ ಸರ್. ಇದು 12 ಬ್ಲೇಡಿನ ರೋಟೋವೇಟ್ರು.
ಓಹೋ ಹೋ ಹೋ.
ಇದು ಗೇರ್ ಡ್ರೈವ್ ಬರುತ್ತೆ ಸರ್,
ಹಾಂ ಹಾಂ ಹಾಂ. Gear drive.
Gear drive.
ಹಾಂ ಹಾಂ
ಇದು ನಿಮಗೆ 45,000 ರೂಪಾಯಿ ಪ್ರೈಸ್ ಇದೆ.
ಹಾಂ ಸರ್.
ಇದರಲ್ಲೇ ಸ್ವಲ್ಪ ನಿಮ್ಗೆ ದೊಡ್ಡದು ಬೇಕು, ಅದು ಸಿಗುತ್ತೆ ಸರ್ ನಮ್ಮಲ್ಲಿ.
ಹಾಂ ಹಾಂ. ಇದರಲ್ಲೇ ಸೈಜ್ ದೊಡ್ಡದು ಬೇಕಂದ್ರೆ ಸಿಗ್ತದೆ.
16 ಬ್ಲೇಡು, ಹಾಂ, 16 ಬ್ಲೇಡು, 20 ಬ್ಲೇಡು, 24 ಬ್ಲೇಡು ಈ ಥರ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ. ಇದು ಸರ್?
ಇದು ರಿವರ್ಸ್ ಫಾರ್ವರ್ಡ್ ಸರ್. ಇದು ಸ್ಪೆಷಲಿ ಕಬ್ನವ್ರಿಗೆ ಜಾಸ್ತಿ ಯೂಸ್ ಆಗುತ್ತೆ.
ಹ್ಞೂ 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 ಹ್ಞೂ.
ನೀವು ಇಲ್ಲಿಂದ ಕನೆಕ್ಟ್ ಮಾಡಿದರೆ ಮಣ್ಣನ್ನು ಬರೀ ಉಳುಮೆ ಮಾಡುತ್ತೆ ಇದು.
ಹಾಂ ಸರ್. ಹಾಂ
ಈ ಥರ ಉಲ್ಟಾ ಮಾಡಿ ರಿವರ್ಸ್ ಮೋಡಲ್ ಹಾಕಿದರೆ ಮಣ್ಣನ್ನು ಈ ಕಡೆ ಆ ಕಡೆ ಬೋದ್ ಮಾಡಿ ಸೈಡಿಗೆ ಲಿಫ್ಟ್ ಮಾಡುತ್ತೆ ಸರ್.
ಹಾಂ. ಓ ಹೋ ಹೋ, ಎರಡು ಕೆಲಸ ಮಾಡ್ತದೆ.
2 in 1 ಕೆಲಸ ಆಗುತ್ತೆ ಸರ್.
ಓಹೋ.
ಮತ್ತು ಇದಕ್ಕೆ ಬೇಕಂದರೆ ನೀವು ರಿಜರ್ ಅಂತ ಒಂದು ಇಂಪ್ಲಿಮೆಂಟ್ ಬರುತ್ತೆ, ಅದು ಬೇಕಾದ್ರೆ ಹಾಕ್ಕೋಬೋದು ಸರ್.
ಹಾಂ, ಬೋದ್ ಮಾಡ್ಕೊಲಿಕ್ಕೆ.
ಇನ್ನೂ ಜಾಸ್ತಿ ಬೋದ್ ಮಾಡ್ಲಿಕ್ಕೆ ಸರ್, ಅದು ಜಾಸ್ತಿ ಪ್ರಮಾಣದಲ್ಲಿ ಬೋದಾಗುತ್ತೆ ಸರ್.
ಹಾಂ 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 ಹಾಂ. Super sir.
ಇದು ಚೈನ್ ಡ್ರೈವ್ ಬರುತ್ತೆ ಸರ್. ಇದು
ಹಾಂ, ಚೈನ್ ಡ್ರೈವ್ ರೀ.
ಚೈನ್ ಡ್ರೈವ್ ಬರುತ್ತೆ ಸರ್.
ಹಾಂ ಹಾಂ. ಇದು ಗೇರ್ ಡ್ರೈವು, ಇದು ಚೈನ್ ಡ್ರೈವು.
ಇದು ಗೇರ್ ಡ್ರೈವು, ಇದು ಚೈನ್ ಡ್ರೈವ್.
ಹಾಂ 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 ಹಾಂ.
ಇದು ಯಾವ ಕಂಪ್ನಿಲಿ ತೊಗೊಂಡ್ರು ನಿಮಗೆ ಚೈನ್ ಡ್ರೈವೇ ಬರುತ್ತೆ ಸರ್.
ಅದ್ರದ್ದು ಏನು ಪ್ರೈಸ್ ಸರ್?
ಇದು 45,000 ರೂಪಾಯಿ ಸರ್. ಇದು ಇದರಲ್ಲಿ 18 ಬ್ಲೇಡಿನ ಸರ್.
45,000.
ಇದು ಜಾಸ್ತಿ ಬ್ಲೇಡ್ ಬೇಕಂದರೆ ಮತ್ತೆ ಪ್ರೈಸ್ ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ. ಸರ್, ಇದಲ್ಲದೆ ಮತ್ತೆ ಏನಿದಾವೆ ಸರ್?
ಮತ್ತು ನಿಮಗೆ tractor ಗೆ ಮುಂದೆ ಇಂಜಿನ್ಗೆ ವೇಟ್ ಬೇಕಾಗುತ್ತೆ, ವೇಟು ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ನಮ್ಮ ಅಪೋಲೋ mini tractor ಗೆ ಮಾಡಿರೋದು.
ಹಾಂ ಹಾಂ ಹಾಂ.
ನಿಮಗೆ ಕುಬೋಟಾಗೆ ಬೇಕು ಅಥವಾ ಸ್ವರಾಜಿಗೆ ಬೇಕು, ಬೇರೆ ಗಾಡಿ ಯಾವುದು ಬೇಕು ಸರ್, ಆ ಥರ ನಾವು ಡಿಸೈನ್ ಮಾಡಿ ರೆಡಿ ಮಾಡಿ ಕೊಡ್ತೀವಿ ಸರ್.
ಯಾವ ಗಾಡಿಗೆ ಬೇಕಂದ್ರೆ? ಹಾಂ ಹಾಂ ಹಾಂ
ಸರ್ ಇದು ಬಂದು mini tractor ಟ್ರಾಲಿ ರೀ.
ಹಾಂ ಹಾಂ ಹಾಂ.
ಇದು 4 ಅಡಿ ಅಗಲ, 6 ಅಡಿ ಉದ್ದ ಸರ್.
ಓ ಹೋ ಹೋ.
4 ಅಡಿ 6 ಅಡಿ ಸರ್ ಇದು.
4 ಅಡಿ 6 ಅಡಿ.
ಹಾಂ, ಇದಕ್ಕೆ ಹೈಡ್ರೋಲಿಕ್ ಜಾಕ್ ಬರುತ್ತೆ ಸರ್. 2 ಟನ್ನಿಂದ ಹೈಡ್ರೋಲಿಕ್ ಜಾಕ್ ಬರುತ್ತೆ, ಹೈಡ್ರೋಲಿಕ್ ಜಾಕ್ ಬರುತ್ತೆ ಸರ್.
ಹೈಡ್ರಾಲಿಕ್ ಜಾಕ್ ರೀ. ಹ್ಞೂ ಹ್ಞೂ ಹ್ಞೂ.
ಇದ್ರ ಪ್ರೈಸ್ ಬಂದು 78,000 ರೂಪಾಯಿ ಇದೆ ಸರ್. ಹೌದು ಸರ್, 78,000 ರೂಪಾಯಿ ಕೊಡ್ತೀವಿ ಸರ್ ರೆಡಿ ಮಾಡಿ.
78,000. ಹ್ಞೂ ಹ್ಞೂ ಹ್ಞೂ. ಸರ್, ಕೆಪಾಸಿಟಿ ಎಷ್ಟು ಸರ್ ಇದು?
ಇದು 2 ಟನ್ ಮಟ್ಟ ಮಾಡ್ಬೋದು ಸರ್ ಆರಾಮಾಗಿ.
2 ಟನ್ವರೆಗೂ ಲೋಡ್ ಮಾಡ್ಬೋದು.
ಹಾಂ, 20 ಕ್ವಿಂಟಲ್ ಮಟ್ಟ ಮಾಡ್ಕೋಬೋದು ಸರ್.
ಹ್ಞೂ, ಎಲ್ಲ ಮಿನಿ tractor ಗೆ ಬರುತ್ತೆ ಸರ್.
ಎಲ್ಲ mini tractor ಬರುತ್ತೆ ಸರ್.
ಹಾಂ ಹಾಂ ಹಾಂ. Okay
specially mini tractor ಸಂಬಂಧ ಮಾಡಿರೋ sir trolley.
Okay, super sir.
ಇದು ಅಲ್ಲದೆ ನಿಮಗೆ ಮತ್ತೆ ಹೈಟ್ ವೀಲ್ ಬರ್ತಾವೆ ಸರ್.
ಹಾಂ.
ಹೈಟ್ ವೀಲ್ ಹಾಕಿ ನಿಮ್ಮ tractor ಹೈಟ್ ಮಾಡೋದಿರುತ್ತೆ, ಆ ಥರ ಹೈಟ್ ವೀಲ್ ಸಿಗ್ತವೆ.
ಓಹೋ.
ಆಮೇಲೆ ಬೂಮ್ ಸ್ಪ್ರೇಯರ್ ಬರುತ್ತೆ 12 ನೊದಲ್ದು, ಆ ಥರದ್ದು ಇಂಪ್ಲಿಮೆಂಟು ಸಿಗುತ್ತೆ ಸರ್.
ಹಾಂ.
ಈಗ ಸೀಸನ್ ಇಲ್ಲ ಅಂತ ನಮ್ಮ ಕಡೆ ಸ್ಟಾಕ್ ಇಟ್ಟಿಲ್ಲ ಅಂತ.
ಓಕೆ. ಸ್ಟಾಕ್ ಇಟ್ಟಿಲ್ಲ.
ಹಾಂ ಸರ್.
Super sir. Sir, ಇವೆಲ್ಲ ಬೇಕಂದರೆ ಇಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ ತೊಗೊಂಡು ಹೋಗ್ಬೇಕು.
ಹೌದು ಸರ್, ನೀವು ಹಾವೇರಿಗೆ ಬರ್ಬೇಕು ಸರ್.
ಹಾಂ
ಹಾವೇರಿಯಲ್ಲಿ ನಮ್ಮದು ಏರಿಯಾ ಬಂದು ಇಜಾರಿ ಲಕ್ಮಾಪುರ ಅಂತ, ಹಾವೇರಿ ಸಿಟಿ.
ಹಾಂ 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 sir.
ಇಲ್ಲಿ ಒಂದು ಬಜಾಜ್ ಬೈಕ್ ಶೋರೂಮ್ ಇದೆ ಸರ್, ಅದರ ಅಪೋಸಿಟೇ ನಮ್ಮದು ಶೋರೂಮ್ ಇರೋದು.
Okay sir.
ಹಿಂದ್ಗಡೆ ನಮ್ಮದು ವರ್ಕ್ಶಾಪ್ ಇದೆ sir.
Okay sir, thank you sir.
Yes sir, ನಮಸ್ತೆ ಸರ್.